ಸರ್, ಹಾಗಾದ್ರೆ ಮಾಧ್ಯಮಗಳ ಮುಂದೆ ಬಂದಂತವ್ರು ಹಂಗಾದ್ರೆ ಅವರು ಯಾವ ಇದ್ರ ಮೇಲೆ ಬಂದಿದ್ರು? ನಿಮ್ಮ ಮೇಲೆ ಕೋಪಕ್ಕೆ ಬಂದಿದಾರೋ ಅಥವಾ ಅವ್ರು ಅನರ್ಹರು ಅಂತ ಯಾವ ತರ ಬಂದ್ರು ಅವರು ಮಾಧ್ಯಮಗಳ?
ಅವರಿಗೆ ಅಕ್ಕಿ ಸಿಕ್ಕಿಲ್ಲ, ಅವರ ಅರ್ಹರೇ ಇದ್ದಾರೆ.
ಹಾ,
ಅರ್ಹರೇ ಇದ್ದು ಅವರಿಗೆ ನಿಲ್ಲಿಸಿರೋದಕ್ಕೆ ಅವರು ಬಂದಿದ್ದಾರೆ.
ಮತ್ತೆ ನೀವು ಲೂಪ್ ಹೋಲ್ಸ್
ಅದು
ಸರ್ ಯಾರು ಸರ್ ಅದನ್ನ ನಿಲ್ಸಿದ್ ಯಾರು?
ಇಂದ ಯಾವ್ದು ರದ್ದುಪಡಿಸಿಲ್ಲ ಅಂತ ಅಂದ್ರಲ್ಲ ಸರ್ ಈಗ ತಾನೇ ನೀವು.
ಯಾರು ಸರ್? ನಿಮ್ಮ ಇಲಾಖೆಯ ವೈಫಲ್ಯ ಅಲ್ವಾ ಸರ್ ಅದು, ಅಥವಾ ನಿಮ್ಮ ಅಧಿಕಾರಿಗಳ ವೈಫಲ್ಯ ಅಲ್ವಾ?
ಯಾವ ವೈಪ ನಾನೇ ಹೇಳಿದ್ನಲ್ಲ, ಪಾನ್ ಕಾರ್ಡ್ ಅನ್ನೋ ವಿಷಯದಲ್ಲಿ ಇನ್ಕಮ್ ಟ್ಯಾಕ್ಸ್ಗೂ ಪಾನ್ ಕಾರ್ಡಲ್ಲಿ ಫೈನ್ ಕಟ್ಟಿರೋದಕ್ಕೆ ಡಿಫರೆನ್ಸ್ ಇಲ್ಲದೆ ಕಾರಣ ಇದಾಗಿದೆ. ಬಿಟ್ಟರೆ ಅಧಿಕಾರಿಗಳಲ್ಲಿ ಯಾವುದು ಕೂಡ ಗೊಂದಲ ಇಲ್ಲ, ಅವ್ರು ಯಾವುದೂ ತಪ್ಪು ಮಾಡಿಲ್ಲ.
ಸರ್, ಈಗ ಹಳೆ ಮಾನದಂಡಗಳನ್ನೇ ಯೂಸ್ ಮಾಡ್ತಾ ಇದ್ದೀರಾ ಸರ್ ನೀವು? ಈಗ ನೀವು ರದ್ದುಪಡಿಸೋದಕ್ಕೆ ಹಳೆ ಮಾನದಂಡಗಳನ್ನೇ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಏನಾದ್ರು ಮಾನದಂಡಗಳನ್ನ ಫಿಕ್ಸ್ ಮಾಡಿದ್ದೀರಾ?
ಹಾಂ,
ಹಳೆ ದಂಡ ಹಳೆ ಮಾನದಂಡಗಳನ್ನ ಯೂಸ್ ಮಾಡ್ಬೇಕಾದ್ರೆ ಯಾಕೆ ಗೊಂದಲ ಆಗಿರೋದು?
ಆ ಮಾನದಂಡ ಓದ್ಬಿಡಿ ಸರ್, ಮಾನದಂಡ ಓದ್ಬಿಟ್ರೆ ಹಾ ಜನರಿಗೂ ಅರ್ಥ ಆಗುತ್ತೆ.
ಈ ಮಾನದಂಡಗಳು ಅಲ್ಲಲ್ಲ, ಈ ಮಾನದ ಅಲ್ಲಲ್ಲ ಈ ಮಾನದಂಡಗಳ ಗೈಡ್ಲೈನ್ಸ್ ಏನು ಕೇಂದ್ರ ಸರ್ಕಾರ ನಮ್ಗೆ ಆದೇಶ ಕೊಟ್ಟಿದೆ ಅದನ್ನೇ ಅನುಸರಿಸ್ತೀವಿ.
ಏನ್ ಮಾನದಂಡಗಳ ಬಗ್ಗೆ ಹೇಳಿ ಸರ್ ನೀವು. ಅದು ಹೇಳಿ ಸರ್, ಮಾನದಂಡಗಳು ಹೇಳಿ ಸರ್.
ಇವತ್ತು ಅಲ್ಲಲ್ಲ, ಇವತ್ತು ಕೇಂದ್ರ ಸರ್ಕಾರ ಏನು ಗೈಡ್ಲೈನ್ಸು ಇಡೀ ಭಾರತ ದೇಶದ ಎಲ್ಲ ರಾಜ್ಯಗಳು ಕೊಟ್ಟಿದೆ ಅದನ್ನು ಅನ್ವಯಿಸೇ ಮಾಡಿರೋದು. ಆ ಬಿಲೋ ಪಾವರ್ಟಿ ಲೈನಲ್ಲಿ ನಿಮಗೆ ಪ್ರಾಬ್ಲಮ್ ಇಲ್ಲಿ ಏನಾಗಿರೋದು, ಬಿಲೋ ಪಾವರ್ಟಿ ಲೈನ್ ಇರೋರು ಒಂದು ಪರ್ಸೆಂಟು ಎರಡು ಪರ್ಸೆಂಟು ಎ ಪಿ ಎಲ್ಗೆ ಹೋಗಿರೋದಕ್ಕೆ ಗೊಂದಲ ಆಗಿದೆ. ಬಟ್ ಎಲ್ಲ ಎ ಪಿ ಎಲ್ಗಾಗಿರೋದನ್ನು ಕೂಡ ಕರೆಕ್ಟ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಇವತ್ತಿನ ಒಂದು ನಿರ್ಣಯ ತೆಗೆದುಕೊಂಡಿದ್ವಿ, ಇದನ್ನು ಸಂಪೂರ್ಣವಾಗಿ ಪರಿಷ್ಕರಣೆ ಮಾಡೋದಕ್ಕೆ ಸಮಯ ಬೇಕಾಗ್ತದೆ. Each and every card physically ನೋಡಬೇಕು, ಗ್ರಾಮ ಪಂಚಾಯತಿಗೆ ಹೋಗಬೇಕು, P D O panchayat development officer ಬೇಕು, ರೆವೆನ್ಯೂ ಇನ್ಸ್ಪೆಕ್ಟರ್ ಬೇಕು, ವಿಲೇಜ್ ಅಕೌಂಟೆಂಟ್ ಬೇಕು. ಒಂದು ಒಂದು ಬೂತಲ್ಲಿ ಅಥವಾ ಒಂದು ಪಿ ಡಿ ಎಸ್ಸಲ್ಲಿ ಒಂದು ಹತ್ತು ಕಾರ್ಡು ಬಂತಂದರೆ ಆ ಜಾಗಕ್ಕೆ ಇವರೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹೋಗಿ ಪರಿಷ್ಕರಣೆ ಮಾಡುವಂಥದ್ದು ಆಗಬೇಕಾಗ್ತದೆ. ಆದ್ದರಿಂದ ಇದನ್ನು ಇದನ್ನು ಮಾಡುವಂಥದ್ದಕ್ಕೆ ಹೇಳ್ತೀನಿ.
ಮುನಿಯಪ್ಪ ಸರ್, ಈ ಯಥಾಸ್ಥಿತಿ ಅಂತ ಹೇಳಿದ್ರಲ್ಲ, ಈಗ ಪರಿಷ್ಕರಣೆ ಮಾಡ್ತೀರಾ ಕೈ ಬಿಟ್ಟಿದ್ದೀರಾ ಸರ್?
ಹ್ಞೂ, ಮಾನದಂಡಗಳು ಗೊತ್ತಿದೆ, ಮಾನದಂಡ
ಮುನಿಯಪ್ಪ ಸರ್, ಮುನಿಯಪ್ಪ ಸರ್, ಯಥಾಸ್ಥಿತಿ ಅಂತ ಹೇಳಿದ್ರೆ ಪರಿಷ್ಕರಣೆ ಮಾಡ್ತೀರಾ ಈಗ, ಮಾಡಲ್ವಾ ಸರ್? ಈಗ
ಈಗ ಸದ್ಯಕ್ಕೆ ಮಾಡಲ್ಲ,
ಸದ್ಯಕ್ಕೆ ಪರಿಷ್ಕರಣೆ ಇಲ್ಲ. ಹಳೇದಾಗಿರೋದು ವಾಪಸ್ ತೆಗೆದುಕೊಳ್ತೀರಾ? ಇಲ್ಲಿವರೆಗೂ ಆಗಿರೋದು ಕಳೆದ ಮೂರು ತಿಂಗಳಿಂದ ಆಗಿರೋದು ಪರಿಷ್ಕರಣೆ.
ಈಗೆಲ್ಲ ವಾಪಸ್ ಮಾಡಿದ್ವಿ. ಯಾರು ಬಿ ಪಿ ಎಲ್ ಕಾರ್ಡ್ ಕೆಳಗಡೆ ಬರೋರು, ಎ ಪಿ ಎಲ್ ಕಾರ್ಡ್ ಯಾರ್ಯಾರು ಇದ್ದರೆ ಅವ್ರು ಅಲ್ಲಲ್ಲೇ ಇರ್ತಾರೆ, ಯಾರಿಗೂ ಡಿಸ್ಟರ್ಬ್ ಇಲ್ಲ. ಯಾರು ಅಕ್ಕಿ ಬಿ ಪಿ ಎಲ್ ಕಾರ್ಡ್ ಕೆಳಗಡೆ ತಗೊಳ್ತಾಯಿದ್ರು ಅವರೆಲ್ರಿಗೂ ಒಂದು ವಾರದಲ್ಲಿ ಯಾರ್ದು ನಿಂತಿದೆ ಅವ್ರಿಗೆಲ್ಲ ಒಂದು ವಾರದಲ್ಲಿ ಎಲ್ಲ ಪರಿಷ್ಕರಣೆ ಮಾಡಿ ಅದು ಅದು ಲಾಗಿನ್ಗೆ ಬರಬೇಕು, ಲಾಗಿನ್ಗೆ ಲಾಗಿನ್ಗೆ ಬರ್ತದೆ.
ಸರ್, ದಯವಿಟ್ಟು ನಿಮ್ಮ ಆ ಮಾನದಂಡ
ಒಂದು ವಾರ ಆದಮೇಲೆ ಅವ್ರಿಗೂ ಅಕ್ಕಿ ಕೊಡ್ತೀವಿ.
ಸರ್, ಕಾರ್ ಇರೋರಿಗೆ ಕ್ಯಾನ್ಸಲ್ ಮಾಡ್ತಿದ್ದೀರಾ, ಟ್ರ್ಯಾಕ್ಟರ್ ಇರೋರಿಗೆ ಕ್ಯಾನ್ಸಲ್
Thank you.
ಸರ್
ಮಾಡ್ತೀರಾ, ಅದೊಂದು ಹೇಳಿ ಸರ್.
ಸರ್ ಸರ್ ಈಗ ಇನ್ನೊಂದು ಸರ್, ಈಗ ಅಕ್ಕಿ ಸ ಈಗ ಅಕ್ಕಿ ಕೊಡೋ ಸಮಸ್ಯೆ ಕೆಲವೊಬ್ಬರಿಗೂ ತೊಂದರೆ ಆಗಿದ್ರಲ್ಲ, ಅವ್ರಿಗೆ ಆಲ್ಟರ್ನೇಟ್ ಏನಾದ್ರು ತಕ್ಷಣಕ್ಕೆ ಮಾಡ್ಕೊಡ್ತೀರೋ ಅಥವಾ ಕಾರ್ಡ್ ಅವ್ರು ರೆಡಿ ಆಗೋ ತನಕ ಕೂಡ ಅವ್ರು ಹಂಗೆ ಇರ್ಬೇಕು?
ಸರ್ ಸರ್ಕಾರ ಸರ್
ಅಲ್ಲಪ್ಪ, ಸೆವೆನ್ ಡೇಸ್ ಸೆವೆನ್ ಡೇಸಲ್ಲಿ ನಾವು ಮಾಡಿ ಅವ್ರಿಗೆ ಅಕ್ಕಿ ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಲ್ಲ, ಸ್ವಾಗತ ಮಾಡಿರಿ.
ಸರ್ I T R ಮಾಡೋರೆಲ್ಲನೂ sir sir ತೆರಿಗೆ ಪಾವತಿ ಮಾಡೋರೆಲ್ಲ ಕೂಡ ಬಡತನ ರೇಖೆಗಿಂತ ಕೆಳಗಿಲ್ದವ್ರಂತ ನೀವು ಹೇಗೆ ಅದು ಇದು ಮಾಡ್ತೀರಿ, ಐಡೆಂಟಿಫೈ ಮಾಡ್ತೀರಿ?
Except in except income tax ಸರ್ಕಾರಿ ನೌಕರದವ್ರು ಬಿಟ್ಟರೆ ಇನ್ನೆಲ್ಲ ಯಥಾಸ್ಥಿತಿ ಎರಡು ತಿಂಗಳಿಂದ ಏನಿತ್ತು ಅದೇ ಥರ ನಡೀತದೆ. Thank you very much.
Sir, per year ಒಂದೂವರೆ ಎರಡು ಲಕ್ಷ ಇರ್ತಕ್ಕಂಥವ್ರು ಕೂಡ I T return ಮಾಡಿದ್ದಾರೆ ಸರ್. ಅಂತವ್ರ ಕಾರ್ಡ್ ಕೂಡ ರದ್ದಾಗಿದೆ. ಅವರು ಬಡತನ ರೇಖೆಗಿಂತ ಕಡೆ ಕೆಳಗಡೆ ಇರ್ತಕ್ಕಂಥವ್ರು, ಅವ್ರಿಗೆ ಕಾರ್ಡ್ ಇಲ್ಲ, ಸಿಗ್ತಾ ಇಲ್ಲ.
ಕಾರ್ಡ್ ಕೊಡ್
ಆತರ ಆತರ ಲಕ್ಷಾಂತರ ಕಾರ್ಡ್ಗಳು ಹೋಗುತ್ತೆ ಈಗ.
ಇಲ್ಲ ಆನಂದ್,
ಅವರೆಲ್ಲ ನಿಮಗೆ ಮತ ಹಾಕಿಲ್ವಾ, ಓಟ್ ಹಾಕಿಲ್ವಾ? ಸರ್ಕಾರ ಬರಕ್ಕೆ ಅವರು ಕೂಡ ಕಾರಣಕರ್ತರಾಗಿಲ್ವಾ?
ಓಟ್ ಹಾಕಿದವ್ರಿಗೂ ಹಾಕಿದವ್ರಿಗೂ ಹಾಕಿರೋರ್ಗೂ ಎಲ್ಲ ಕೊಡ್ತೀವಪ್ಪ. ಸರ್ಕಾರ ನಡೆಸೋವಾಗ ಓಟ್ ಹಾಕಿರೋರ್ಗೆ ಮಾತ್ರ ಕೊಡೋಕ್ಕಾಗಲ್ಲ. ಬಡತನ ರೇಖೆಯಲ್ಲಿ ಬರೋ ಎಲ್ಲ ಜನ ಓಟು ಹಾಕೋಕ್ಕೂ ಆಗಲ್ಲ. ಓಟ್ ಸಬ್ಜೆಕ್ಟೇ ಇಲ್ಲ ಇಲ್ಲಿ. ಇಲ್ಲಿ ವಿಷಯ ಯಾರು ಬಿಲೋ ಪಾವರ್ಟಿ ಲೈನ್ ಇದ್ದಾರೆ ಅವರೆಲ್ರಿಗೂ ಕೊಡೋದು ಸರ್ಕಾರದ ಬದ್ಧತೆ.
ಸರ್, ಈಗ ಈಗ ತನ್ ನಿಮ್ಮ ತಂತ್ರಾಂಶದಲ್ಲಿ ಎರಡು ಹೆಕ್ಟ್ ಮೂರು ಹೆಕ್ಟೇರಿಗಿಂತ ಮುಂಚೆ ಜಾಸ್ತಿ ಇದ್ದವ್ರದ್ದೆಲ್ಲರೂ A P L card convert ಆಗಿದೆ ಕನ್ವರ್ಟ್ ಆಗಿದೆ ಆಲ್ರೆಡಿ ಇಶ್ಯೂ ಮಾಡಿದ್ದಾರೆ ಕಾರ್ಡ್.
ಆ ಕೆಲಸವನ್ನು ಮಾಡಿದೆ. ಆ ಸಬ್ಜೆಕ್ಟ್ ಈಗಿಲ್ಲ, ಅದು ಅದನ್ನು ಗಣನೆಗೆ ತೆಗೆದುಕೊಂಡಿಲ್ಲ.
ಸರ್ ಈಗ ಸರ್
ಸರ್, ಇಲ್ಲೇ ಇದೆ ಸರ್, ಇದಾವೆ ಸರ್, ಇಲ್ಲೇ ಇದಾವೆ.
ಅಲ್ಲ, ಈಗ ತಗೊಂಡಿಲ್ಲ ನಾವು, ಅದನ್ನು ಕನ್ಸಿಡರ್ ಮಾಡ್ತಾ ಇಲ್ಲ.
ಸರ್
ನೀವು ಅರ್ಥ ಮಾಡ್ಕೊಳ್ಳಿ.
ಹಂಗಾರೆ ಅವ್ರಿಗೆ ಕೊಡೋದಿಲ್ಲ ಸರ್ ರೇಷನ್ ಈಗ?
ಇಬ್ಬರೇ ಎರಡೇ ಗಣನೀಯ, ಈಗ ಎರಡೇ ಗಮನಕ್ಕೆ ತಗೊಂಡಿರೋದು. ಒಂದು, ಸರ್ಕಾರಿ ನೌಕರರಿದ್ದಾರೆ, ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ನ್ಯಾಚುರಲ್ ಆಗಿ ಜಾಸ್ತಿ ಇರ್ತದೆ. ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರಿದ್ದಾರೆ, ಅದು ನ್ಯಾಚುರಲಾಗಿ ದಾಖಲೆ ಇದೆ, ದಾಖಲೆ ಇದೆ.
ಸರ್, ಈಗ
ಅವು ಬಿಟ್ಟು ಬೇರೆ ಇದನ್ನಿಲ್ಲ.
ಸರ್ ಈಗ ಸರ್ ಈಗ ಅವ್ರೇನಾದ್ರು ಅಪ್ಲಿಕೇಶನ್ ಸರ್ ಈಗ ಲಾಗಿನ್ ಆಗ್ಬೇಕಾದ್ರೆ ಸರ್ ಇನ್ನೂ ಒಂದು ತೊಂದರೆ ಇದೆ.
ಮೂರು ಹೆಕ್ಟೇರ್ಗಿಂತ ಜಾಸ್ತಿ ಜಮೀನು ಯಾರ್ದಿದೆ? ಮುನಿಯಪ್ಪಾಜಿ, ಮುನಿಯಪ್ಪಾಜಿ,
ಈಗ ಲಾಗಿನ್ ಆಗ್ಬೇಕಾದ್ರೆ ನನ್ನ ಕಾರ್ಡ್ ಈಗ ರದ್ದಾಗಿದೆ, ನನ್ನ ಈ ಕಾರ್ಡ್ ನಂಬರ್ ನಂದು, ಹಾಗಾಗಿ ನನಗೆ ವಾಪಸ್ ಅದನ್ನು ಇದು ಮಾಡ್ಕೊಡಿ ಅಂತ ಕೇಳಬೇಕು ಅಥವಾ ನಿಮ್ಗೆ ಅರ್ಜಿಯನ್ನು ಹೊಸದಾಗಿ ಕೊಡಬೇಕು ಅಥವಾ ಅರ್ಜಿಯನ್ನು ತರಬೇಕಿಲ್ವೋ ಏನದು?
ಹ್ಞೂ ಇಲ್ಲ, ಯಾರೂ ಅರ್ಜಿ ಕೊಡೋ ಅಷ್ಟಿಲ್ಲ. ಒಂದು ವಾರದಲ್ಲಿ ಸೆಟಲ್ಮೆಂಟ್ ಮಾಡಿ ನಮ್ಮ ಕಮಿಷನರ್ ಆಗಲಿ ಸೆಕ್ರೆಟ್ರಿ ಹೇಳ್ತಾರೆ.
ಅಲ್ಲ, ಹೆಂಗ್ ಹೋಗ್ಬೇಕು ವಾಪಸ್, ಹೆಂಗ್ ಹೋಗ್ಬೇಕು ಸರ್ ವಾಪಸ್? ಈಗ ನಂದು ರದ್ದಾಗಿರುತ್ತೆ ಸರ್, ಈಗ
ಹಾಂ
ನಮ್ಮಲ್ಲೇ ಡಾಟಾ ಇದೆ,
ನಂದು
ಹ್ಞೂ
ಯಾವ್ದಾವ್ದು ಚೇಂಜ್ ಆಗಿದೆ ಅದನ್ನೆಲ್ಲ ವಾಪಸ್ ರಿಸ್ಟೋರ್ ಮಾಡ್ತೀವಿ
ರದ್ದಾಗಿರುತ್ತೆ, ನಾನು ಯಾವ ರೀತಿ ನಿಮ್ಗೆ ಅಪ್ಲೈ ಮಾಡ್ಬೇಕು, ಅಪ್ರೋಚ್ ಮಾಡ್ಬೇಕು ನಾನು?
ಅಲ್ಲ, ರೆಸ್ಟೋರ್ ಮಾಡ್ತೀವಿ.
ರಿಸ್ಟೋರ್ ಮಾಡ್ತೀವಿ ಅವ್ರೇನು ಅರ್ಜಿ ಕೊಡೋದು ಬೇಕಿಲ್ಲ.
ಹಾ,
ಅಲ್ಲಲ್ಲ, ಅವ್ರು ಅಲ್ಲಲ್ಲ, ರೆಸ್ಟೋರ್ ಮಾಡಿರೋದು ಬಿ ಪಿ ಎಲ್ ಹೋಲ್ಡರ್ಸಿಗೆ ಹ್ಯಾಂಗೆ ಗೊತ್ತಾಗಬೇಕು ಅಂತ ಅವ್ರು ಕೇಳೋದು.
ಈಗ ನಾನು ನಂದು ಸರ್ ಒಂದೇ ಸರ್ ಕ್ಲಾರಿಫಿಕೇಶನ್, ನಂದು ರದ್ದಾಗಿದೆ, ನಾನು ಯಾವ ರೀತಿ ನಿಮ್ಮ ಹತ್ರ ಬರಬೇಕು, ಕಾರ್ಡ್
ಹೇಳ್ತೀನಪ್ಪ, ಹೇಳ್ತೀನಿ, ಹೇಳ್ ನೀವು ಬರಬೇಕಾಗಿಲ್ಲ. ನೀವು ಎಲ್ಲಿ ಅಕ್ಕಿ ತಗೊಳ್ತಿದ್ರು ಅಲ್ಲಿ ವಾರ ಆದಮೇಲೆ ಹೋದರೆ ಅಕ್ಕಿ ಕೊಡ್ತಾರೆ. ಎಲ್ಲಿ ಬರಬೇಕಾಗಿಲ್ಲ, ಅದೇ ಕಾರ್ಡ್ ತಗೊಂಡು ಹೋಗ್ಬೇಕು ಅಷ್ಟೇ.
ಅಲ್ಲ ಕಾರ್ಡ್ ಹಾ
ಹಳೇ ಕಾರ್ಡೇ ತಗೊಂಡು ಹೋಗ್ಬೇಕು, ಅಲ್ಲೇ ಹೋಗ್ಬೇಕು.
Sir ಮಾನದಂಡಗಳ ಬಗ್ಗೆ ಇನ್ನೊಂದು ಸ್ವಲ್ಪ ನೀವು
Thank you very much. ಮಾನದಂಡಗಳು ಬಿಟ್ಬಿಡ್ರಿ, ಯಾವ ಮಾನದಂಡ ಸದ್ಯಕ್ಕಿಲ್ಲ. ಈಗ ಎರಡೇ, ಆ ಇಬ್ಬರಿಗೆ ನಿಲ್ಸಿದ್ವಿ, ಮಿಕ್ಕಿದ್ದ ಆಮೇಲೆ ಮಾತಾಡೋಣ. ಎಲ್ರಿಗೂ ನಮಸ್ಕಾರ.
ಸರ್ ಇನ್ನೊಂದು ಸರ್ ಸರ್ ಮುನಿಯಪ್ಪ ಸರ್ ಇನ್ನೊಂದು ಸರ್ ಸರ್ ಇಷ್ಟೆಲ್ಲ ರಾದ್ಧಾಂತ ಸರ್
ಜಮೀನ್ ಒಂದಿದೆ ಸರ್, ಲ್ಯಾಂಡ್ ಒಂದಿದೆ ಸರ್,
ಅದ್ರ ಬಗ್ಗೆ ಇಲ್ಲಪ್ಪ, ಈಗ ಮಾತಾಡ್ತಾ ಇಲ್ಲ.
ಸರ್ ಸರ್ ಇಷ್ಟು ದೊಡ್ಡ ಮಟ್ಟದ ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಏನು ಪ್ಲಾನ್ ಮಾಡ್ಕೊಂಡಿರ್ಲಿಲ್ವ ಇಲಾಖೆ?
ಈಗ ನಿಮ್ಗೆ
ಯಾಕೆಂದ್ರೆ ಜನ ಬೀದಿಗೆ ಬಂದ ಮೇಲೆ ನೀವು ಎಚ್ಚೆತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಾ ಅಂತ. ಹಾ ಸಿಎಂ ಸರ್, ಸಿಎಂ ನಿನ್ನೆ ಒಂದು ಸ್ಟೇಟ್ಮೆಂಟ್ ಹಾಕಿದ್ದಾರೆ ಸರ್, ಯಾರು ಅಧಿಕಾರಿಗಳಿದ್ದಾರೆ ಅವ್ರ ವಿರುದ್ಧ ನಾವು ಕ್ರಮ ತೆಗೆದುಕೊಳ್ತೇವೆ ಈ ರೀತಿ ರದ್ದು ಮಾಡಿದ್ರೆ ಅಂತ. ಅದಕ್ಕೆ ನೀವು ಬದ್ಧರಾಗಿದ್ದೀರಾ ಸರ್?
ಯಾರು ಸರ್ ಅದಕ್ಕೆ ಹೊಣೆ? ಯಾರು ಸರ್ ನಿಮ್ಮ ಇಲಾಖೆಯಲ್ಲಿ ಯಾರು ಟೆಕ್ನಿಕಲ್ ಹೆಡ್ ಯಾರು ಹೊಣೆ ಯಾರು ಸರ್ ಅದಕ್ಕೆ?
ನಾನೇ ಜವಾಬ್ದಾರಿ.
ನೀವೇ ಜವಾಬ್ದಾರಿ?
ಹೌದು ಹೌದು, ಮತ್ತು ನಾನೇ ನಮ್ಮ ಕೆಳಗ
ಏನೇ ಆದ್ರೂ ನೀವೇ ಜವಾಬ್ದಾರಿ ತಗೋತೀರ ಅಂದ್ರೆ ಜನರ ಸಮಸ್ಯೆಗೆ ನೀವೇ
ಮತ್ ನೀವು
ನಮ್ಮ ಕೆಳಗಡೆ ಅವ್ರು ಕೆಲಸ ಮಾಡ್ತಾರೆ.
ಕಾರಣ.
ನಾವೀಗ ಎರಡು ಗಂಟೆ ಮೀಟಿಂಗ್ ಮಾಡಿದ್ದೀವಿ. ನಾಳೆಯಿಂದ ಯಾವ ಅಧಿಕಾರಿಗಳು ಕೂಡ ಶಿಸ್ತಾಗಿ ಕೆಲಸ ಮಾಡಿ ಆ ರೆಸ್ಟೋರ್ ಮಾಡಿ ಅವರಿಗೆ ವಾರದಲ್ಲಿ ವಾಪಸ್ ಕೊಡಬೇಕನ್ನೋ ನಿರ್ಣಯ ಮಾಡಿದ್ದೀವಿ. ಅದನ್ನು ಜಾರಿ ಮಾಡ್ತೀವಿ. ಎಲ್ಲರೂ ಕೂಡ ಕಾರ್ಯೋನ್ಮುಖರಾಗಿದ್ದಾರೆ, ಮಾಡ್ತಾರೆ ಅವರು.
ಬಿಜೆಪಿ ಅವರು ನಿಮ್ಗೆ ರಾಜೀನಾಮೆ ಕೇಳ್ತಾ ಇದ್ದಾರೆ ಸರ್.
ನೀವು ರಾಜೀನಾಮೆ ಕೊಡಬೇಕು, ಫೇಲ್ಯೂರ್ ಆಗಿದ್ದೀರಿ ಅಂತ ಹೇಳ್ತಾ ಇದ್ದಾರೆ ಅವರು ವಿರೋಧ ಪಕ್ಷದವರು. ನೀವೇ ಕಾರಣ ಇದಕ್ಕೆ ಅಂತ.
ಅವ್ರು ಹೇಳಿದ್ದಕ್ಕೆ ಸ್ವಾಗತ ಮಾಡೋಣ.
ಸ್ವಾಗತ.
ನಮಸ್ಕಾರ.
ಏನು?